ಮಕ್ಕಳ ಎಲ್ಲರೂ ಬಂದಿದ್ದೀರಲ್ವೇನ್ರೋ? ಬಂದಿದ್ದೀವಿ ಸರ್. ಸರಿ ಸರಿ, ಹ್ಞೂ ನಿನ್ನೆ ಕ್ಲಾಸಲ್ಲಿ ಏನು ಹೋಮ್ವರ್ಕ್ ಕೊಟ್ಟಿದ್ದೆ ಹೇಳಿ. ಸರ್, ಮತ್ತೆ ಆ, ಲೆಕ್ಕ ಕೊಟ್ಟಿದ್ರಲ್ಲ, ಆ ಲೆಕ್ಕ ಮಾಡ್ಕೊಂಡು ಆ, ಮಗ್ಗಿ ಕಲ್ತ್ಕೊಂಬನ್ನಿ ಅಂತ ಹೇಳಿದ್ರಿ ಸರ್. ಹಂಗೆ ಪಾಠನೂ ಓದಿಸ್ತೀನಿ ಅಂತ ಹೇಳಿದ್ರಿ.
ಹೌದು ಸರ್. ಇದ್ಯಾಕೆ ಹಿಂಗ್ ಮೂತಿ ಮಾಡ್ಕೊಂಡ್ ಕೂತಿದ್ಯಾ? ಏ ಸುಮ್ಮನೆ ಇಲ್ಲ ನೀನು. ಆ ಮಾಸ್ಲು ನನ್ನ ಯಾವಾಗಲೂ ಹಾಲ್ಕತ್ತಲ್ಕನೆ, ನಂಗೆ ಬೇಜಾರಾಗಲ್ವಾ? ಅದಕ್ಕೆ ಹಿಂಗ್ ಮುಷ್ಣಿ ಓದಿಸ್ಕೊಂಡ್ ಕೂತಿದ್ಯಾ? ಏ ಸುಮ್ಮನೆ ಅವಳು ಯಾರು ಯಾವಾಗ ನೋಡು ಇದನ್ನೇ ಹೇಳ್ತಾಳೆ. ಸುಮ್ಮನೆ ತಮಾಷೆಗೆ ಹಂಗೆ ಆಡ್ತಾರಷ್ಟೇ. ಹ್ಞೂ ಬಿಡವ, ಆಯ್ತು, ತಮಾಷೆಗೆ ಹಂಗೆ ಆಳ್ತಾಳೆ ಅಲ್ವಾ?
ನೀವಿಬ್ರು ನಿಂತ್ಕೊಳ್ಳಿ. ಲೇವತಿನ ಒಂದು ನೀನು ನಿಂತ್ಕೊಳ್ಳಮ್ಮ, ನಿಂತ್ಕೊಳ್ಳಿ, ನೀವು ಇಬ್ರು ನಿಂತ್ಕೊಳ್ಳಿ. ಏನು ಮಾತಾಡ್ತಾ ಇರೋದು ನೀವು? ಹಾಂ?
ಸರ್, ಅದು ಅದು
ಏನದು? ಎದಳ್ರಿ ಮ್ಯಾಕೆ, ಎದಳ್ರಿ ಮೊದಲು, ಎದಳ್ರಿ ಮ್ಯಾಕೆ.
ನಿನ್ನಿಂದನೇ ಕಣೆ ನೋಲು, ಸುಮ್ಮನೆ ಇಲ್ಲಲ್ಲ ಆತಾಗೆ. ನಾನು ಹೆಂಗೋ ಕೂತಿದ್ದೆ, ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಬಿಡಲ್ಲ. ಯಾಕೆ ನೀನು ಹಂಗೆ ಕೂತಿದ್ದಲ್ಲ ಅಂತ ತಾನೇ ಮಾತಾಡ್ತಿದ್ ನನ್ನ. ನೋಡು, ನನ್ನ ಮೇಲೆ ಎತ್ತಾಕುದ್ಲಿ ಈಗ.
ನಿಮ್ಮನ್ನೆಲ್ಲ ಫ್ರೀ ಬಿಟ್ಟಿರೋದಕ್ಕೆ ಎಲ್ಲ ಅಟ್ಟದ ಮ್ಯಾಕೆ ಹೋಗಿ ಕೂತಿದ್ದೀರಿ ನೀವು. ಬಾಲ ಬಾಲ ಕತ್ರು ಸಾಕ್ಬೇಕು ನಿಮ್ದ ಮೊದಲು. ಪೇರೆಂಟ್ಸ್ ಮೀಟಿಂಗಲ್ಲಿ ಬಂದಿದ್ರಲ್ಲ, ಎಲ್ಲ ಹೇಳೋದು ಒಂದೇ, ಫೋನ್ ಜಾಸ್ತಿ ನೋಡ್ತಾರೆ ಸರ್, ಫೋನ್ ಜಾಸ್ತಿ ಹೊತ್ತು ನೋಡ್ತಾರೆ ಸರ್.
ಅಯ್ಯೋ ದೇವ್ರೆ, ನಮ್ಮಮ್ಮನು ಹಂಗೆ ಏನಾರಂತ ಹೇಳ್ಬಿಡ್ತಾ ಏನ್ ಕತೆನೋ ಕಾಣಿ. ಯಪ್ಪ, ಈ ಮಾಸ್ಟ್ರು ಮೊದಲೇ ಯಾವಾಗಲೂ ಹುರ್ಕೊಂಡು ಹುರ್ಕೊಂಡು ಸಾಯ್ತಾರೆ. ಹ್ಞೂ, ನನ್ನ ತಿಕ್ತಿಗ ಮೇಲೆ ನಾಲ್ಕು ಬಾರಿಸಿದ್ರು ಆಯ್ತು.
ಯಾಕೋ ಏನಾಯ್ತು?
ಲೋ, ನಮ್ಮ ಅಮ್ಮನೂ ಹಂಗೆ ಹೇಳಿರ್ಬೇಕೇನೋ ಕಣು, ಫೋನ್ ನೋಡ್ತಾನೆ ಮಂಜ ಅಂತವ. ಹ್ಞೂ, ನಂಗೆ ಭಯ ಆಯ್ತಾಯ್ತು ಕಣು. ಒಬ್ಬೊಬ್ಬರನ್ನೇ ವಿಚಾರಿಸ್ಕೊಂಬರ್ತಾರೆ ನಂಗೆ ಕಾಣ್ತದೆ. ಹ್ಞೂ, ನನ್ನ ಕಡೆಗೆ ಯಾವಾಗ ಬರ್ತಾರೋ ಕಣಪ್ಪ.
ಏ ಸುಮ್ಮನಿರ್ಲ, ಎದ್ರಿಕ ಬೇಡ, ಹೇಳಿರಲ್ಲ ಹಂಗಂತವ.
ಹಂಗಂತೀಯ?
ಕಣ್ ಸುಮ್ಮನಿರು, ಅವ್ರನ್ನಿಬ್ರು ಸಹ ಸುಮ್ಮನಿರು, ಹಂಗಂಗೆ ಮಾತಾಡ್ಕೊಂಡು ಸುಮ್ಮನೆ ಆಯ್ತಾರೆ. ನೀನು ಬೇರೆಯ ಈಗ ಏನಾರ ನನ್ನ ಜೊತೆ ಮಾತಾಡಿದ್ರೆ ನಮ್ಮಿಬ್ರನ್ನು ಸೇರಿಸಿ ತಿರ್ಗಾ ಇದು ನಿಲ್ಲಿಸಿ ನಮಗೂ ಮಂಕ್ ಮಂಗಳಾರತಿ ಮಾಡ್ತಾರೆ ಆಮೇಲೆ. ಸುಮ್ಮನಿರು, ಮಾತಾಡಕ್ಕೆ ಹೋಗ್ಬೇಡ. ಸುಮ್ಮನೆ ನಿನ್ನ ಪಡಿಗೆ ನೀರು, ನನ್ನ ಪಡಿಗೆ ನಾನು ಇರ್ತೀನಿ.
ಆಯ್ತು ಕಣಪ್ಪ, ಹಂಗೆ ಮಾಡೋದು ಒಳ್ಳೇದು ಅನ್ಸ್ತದಿರು.
ನೀವಿಬ್ಬರು ಮಾತಾಡಿರೋ ತಪ್ಪಿಗೆ ನನ್ನ ಕ್ಲಾಸ್ ಮುಗಿಯೋವರೆಗೂ ನೀವು ಹಿಂಗೆ ನಿಂತ್ಕೊಳ್ಳಿ. ಕುತ್ಕೊಂಡ್ರೆ ಮಾತ್ರ ಬಾರಿಸ್ತೀನಿ ಸರಿಯಾಗಿ. ನಮಗೇನು ಯಾವಾಗಲೂ ನೀವು ಮಾತಾಡ್ಬಿಡಿ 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 ಅನ್ನೋ ಕೆಲಸನೀಯ, ಬೇರೆ ಕೆಲಸಗಳಿರಲ್ವಾ? ಹಾಂ, ಹಂಗೆ ನಿಂತ್ಕೊಂಡಿರ್ಬೇಕು.
ಏ ರಾಜು, ನಿನ್ನ ಮೇಲೆ ಒಂದು ಕಂಪ್ಲೇಂಟ್ ಬಂತು ಕಣೋ ಪೇರೆಂಟ್ಸ್ ಮೀಟಿಂಗಲ್ಲಿ. ನಾನು ಮಾಸ್ ಕಾರ್ಡ್ ಎಲ್ಲವನ್ನೂ ಕೊಟ್ಟರೆ ನಿನಗೂ ಕೊಟ್ಟಿರ್ತೀನಿ ತಾನೆ ಜೊತೇಲಿ? ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದಾಗ ನಿನಗೂ ಮಾಡಿರ್ತೀನಿ ತಾನೆ ನಾನು ಮಾಸ್ ಕಾರ್ಡ್ನ?
ಹೌದು ಸರ್.
ಮತ್ತು ನೀನು ನಿಮ್ಮ ಪೇರೆಂಟ್ಸ್ಗೆ ಅಮ್ಮ ಎಲ್ರಿಗೂ ಮಾರ್ಕ್ಸ್ ಕಾರ್ಡ್ ಕೊಟ್ಟವ್ರೆ ಕಣಮ್ಮ, ನನಗೆ ಮಾತ್ರ ಮಾರ್ಕ್ಸ್ ಕಾರ್ಡ್ ಕೊಟ್ಟಿಲ್ಲ ಅಂತ ನೀನು ಸುಳ್ಳು ಹೇಳಿದ್ಯೋ ಅಥವಾ ನಿಜ ಹೇಳಿದ್ಯೋ? ಏನು ನೀನು ಮಾಡ್ತಾ ಇರೋದು? ಹಾಂ, ಸೈನ್ ನೀನಾಗಿ ನೀನೇ ಮಾಡ್ಕೊಂಬತ್ತಾ ಇದೆಯಾ? ನಿಮಗೆಲ್ಲ ನಿಮಗೆ
ಅಯ್ಯೋ ದೇವ್ರೇ, ಸಿಗಾಕೊಂಡ್ಬಿಟ್ನಲ್ಲಪ್ಪ. ಸೈನಾ? ಇಲ್ಲ ಸರ್, ಅಪ್ಪನ ಕೈಲೇ ಮಾಡಿಸ್ಕೊಂಬಂದಿದ್ದು.
ಪೇರೆಂಟ್ಸ್ ಮೀಟಿಂಗಲ್ಲಿ ನಿಮ್ಮ ಬಂಡವಾಳ ಎಲ್ಲ ಬಯಲಾಗೈತೆ. ಹಾಂ, ನಿಮ್ಮಪ್ಪನೇ ಹೇಳಿದ್ದು ನನಗೆ.
ಅಯ್ಯೋ ದೇವ್ರೇ. ಸರ್, ಇನ್ನೊಂದ್ಸರಿ ಹಾಗೆ ಮಾಡಲ್ಲ ಸರ್.
ಹಾಗಾದರೆ ನೀನೇ ಮಾಡಿರೋದು? ಹಾಂ,
ತಪ್ಪಾಯ್ತು ಸರ್, ಇನ್ನೊಂದ್ಸರಿ ಹಾಗೆ ಮಾಡಲ್ಲ, ನನಗೆ ಕ್ಷಮಿಸ್ಬಿಡಿ ಪ್ಲೀಸ್.
ಎಲ್ಲರೂ ಮಂಜುನ್ ನೋಡಿ ಕಲೀರಿ. ಮಂಜುನ್ ಬಗ್ಗೆ ಒಂದು ಕಂಪ್ಲೇಂಟ್ ಬಂದಿಲ್ಲ ನಮಗೆ. ಹಾಂ, ಎಲ್ಲ ಅವನಂಗಿರಿ ಇರಿ ಅಂತ ಹೇಳ್ತಾನೆ ಇರ್ತೀವಿ, ಕೇಳಲ್ಲ. ಅವ್ನು ಹೇಳಿದ ಕೆಲಸ ಎಷ್ಟು ನೀಟಾಗಿ ಮಾಡ್ಕೊಂಬತ್ತಾನೆ ಅಂದರೆ ಅಷ್ಟು ನೀಟಾಗಿ ಮಾಡ್ಕೊಂಬತ್ತಾನೆ.
ಹೆಂಗೆ ನಾವು?
ಯಪ್ಪ, ಇವಾಗೇನು ನಮ್ಮ ಅಮ್ಮ ಎಲ್ಲಿ ಫೋನ್ ನೋಡ್ತಾನೆ ಫೋನ್ ನೋಡ್ತಾನೆ ಅಂತ ಹೇಳ್ಬಿಟ್ಟೈತ್ಕೊಣು ಅಂತ ಅಂತಿದ್ದ. ಇವಾಗ ನೋಡಿದ್ರೆ ಹೆಂಗೆ ತಪ್ಪಿಸ್ಕೊಂಡ ನೋಡು. ಅವ್ರ ಅಮ್ಮ ಏನು ಕಂಪ್ಲೇಂಟೇ ಹೇಳಿಲ್ವಂತೆ. ಹ್ಞೂ, ಮಂಜುನ್ ನೋಡಿ ಕಲೀರಿ, ಮಂಜುನ್ ನೋಡಿ ಕಲೀರಿ ಅಂತಾರೆ ಈ ಸರ್ರು.
ಸುಮ್ಮನಿರು ಮರಿ, ಮಾತಾಡಕ್ ಹೋಗ್ಬೇಡ, ಆಮೇಲೆ ನಿನ್ ಬಂಡವಾಳ ಎಲ್ಲ ಬಯಲ್ಗಿಲ್ ಮಾಡೋರು.
ಮರಿನಾ? ಓಹೋ ಹೋ ಹೋ, ಮರ್ಯಾದೆ ಯಾಕೋ ಕಮ್ಮಿ ಆಯ್ತೈತೆ.
ಮುಂದಿನ ಕ್ಲಾಸ್ ಯಾರ್ ನಾನೇ ಮರಿ.
ಸುಮ್ಮನಿರೋ ರಾಜು, ಅಳ್ಬೇಡ, ಸುಮ್ಮನಿರು.
ಆ ಸರಿ ಮಾರ್ಕ್ಸ್ ಕಮ್ಮಿ ಬಂದಿತ್ತು ಅಂತ ಹಂಗೆ ಮಾಡ್ದೆ ಕಣೋ. ಒಂದ್ಸತಿ ಮಾಡಿದ್ಕೆ ಯಾವಾಗಲೂ ಹಂಗೆ ಮಾಡವನೆ ಅಂತ ಅನ್ಕೊಂಡವ್ರೆ.
ಹ್ಞೂ ಕಣೋ, ಒಂದ್ಸರಿ ತಪ್ಪು ಮಾಡಿದ್ರೆ ಮಾಡ್ದಂಗಲ್ವಾ? ಮಾಡಿದ್ಯಾ ಅಂತ ಅದನ್ನೇ ದೂರ್ತಾರೆ. ಅದಕ್ಕೇನೆ ಏನೋ ಕಮ್ಮಿ ಬಂದಿದ್ರು ಬಂದಿರೋದು, ಕೊಡೋಕ್ಕಾಗ್ತಿರ್ಲಿಲ್ವಾ ತಗೆ. ಕುಕ್ರು ಬಡೀರಿ ಎಲ್ಲವ. ಇದೇ ಲಾಸ್ಟು, ಇನ್ನೊಂದ್ಸರಿ ಹೀಗೆಲ್ಲ ನಡೆಯಂಗಿಲ್ಲ, ಹೀಗೆಲ್ಲ ಮಾಡಂಗೂ ಇಲ್ಲ. ಎಲ್ಲರನ್ನೂ ಮನೆಗೆ ಓಡಿಸ್ಬಿಡ್ತೀವಿ ಟಿ ಸಿ ಟಿ ಸಿ ಕೊಟ್ಟು.
ಸಾರಿ ಸರ್.
ಇಲ್ಲ ಸರ್, ತಪ್ಪಾಯ್ತು ಸರ್, ಇನ್ನೊಂದ್ಸರಿ ಈಗ ಮಾಡಲ್ಲ.
ಸರಿ, ಇನ್ನು ಮುಂದಕ್ಕಾದ್ರೂ ಒಳ್ಳೆ ಬುದ್ಧಿ ಕಲೀರಿ.
ಹಾಗೆ ನಿಲ್ಲಿ ಸ್ನೇಹಿತರೆ, ಹೋಗ್ಬಿಡಿ ನಿಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಈ ನೀವು ನಮ್ಮ ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಆದಷ್ಟು ನಿಮ್ಮ ಫ್ಯಾಮ್ಲಿಗಳಿಗೆ ನಮ್ಮ ವೀಡಿಯೋಗಳನ್ನ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.